ರಾಜ್ಯವೇ ಖುಷಿ ಪಡುವ ಸುದ್ದಿ ಕೊಟ್ಟ ಕಾಂಗ್ರೆಸ್ ಸರ್ಕಾರ. ಈಗಿರೋ ಗ್ಯಾರಂಟಿ ಜೊತೆ ತಮನ್ನಾ ಗ್ಯಾರಂಟಿ ಕೊಟ್ಟ ಸರ್ಕಾರ. ಸೋಪು ಪ್ರಚಾರ ಮಾಡೋದಕ್ಕೆ ಮಿಲ್ಕಿ ಬ್ಯೂಟಿಗೆ ಬರೋಬ್ಬರಿ 6 ಕೋಟಿ 20 ಲಕ್ಷ. ಮೈಸೂರು ಸ್ಯಾಂಡಲ್ ಸೋಪ್ ಪ್ರಚಾರಕ್ಕೆ ತಮನ್ನಾಗೆ ದುಡ್ಡು ಸುರಿದ ಸರ್ಕಾರ. ನಾವು ಹುಟ್ಟೋಕ್ಕಿಂತ ಮೊದಲೇ ಇರೋ ಜಗತ್ ವಿಖ್ಯಾತ ಬ್ರ್ಯಾಂಡ್ ಈ ಸೋಪೆ ಒಂದು ಸೆಲೆಬ್ರಿಟಿ, ಇದಕ್ಕೆ ಸೆಲೆಬ್ರಿಟಿ ಪ್ರಚಾರ ಬೇಕಾ? ಶಿವಣ್ಣ ಸೇರಿದಂತೆ ಅನೇಕರು ಉಚಿತವಾಗಿ ಪ್ರಚಾರ ಕೊಟ್ಟಿದ್ರು. ಇದೀಗ ಜನರ ತೆರಿಗೆ ದುಡ್ಡನ್ನ ಬೇಕಾಬಿಟ್ಟಿ ಖರ್ಚು ಮಾಡ್ತಾ ಇರೋ ಸರ್ಕಾರ. ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲ್ಲಿಗೆ ಹೂ. ಅಜ್ಜಿಗೆ ಅರಿವೇ ಚಿಂತೆ ಆದ್ರೆ ಮಗಳಿಗೆ ಇನ್ನೇನೋ ಚಿಂತೆಯಂತೆ. ಹಂಗಾಯ್ತು ರಾಜ್ಯ ಸರ್ಕಾರದ ಬ್ಯೂಟಿ ನಡೆ. ಜನರು ದಿನಬಳಕೆ ವಸ್ತುಗಳ ಬೆಲೆ ಜಾಸ್ತಿಯಾಗಿ ಸಾಯ್ತಿದ್ದಾರೆ. ಸಾಧ್ಯವಾದ್ರೆ ಆ ಸಮಸ್ಯೆ ಪರಿಹರಿಸುವ ಬಗ್ಗೆ ಯೋಚಿಸಿ. ಮೈಸೂರು ಸ್ಯಾಂಡಲ್ ಸೋಪ್ಗೆ ಯಾರ ಪ್ರಚಾರವೂ ಬೇಕಿಲ್ಲ. ಈಗಾಗಲೇ ಜನಮಾನಸದಲ್ಲಿ ಹಾಸು ಹೊಕ್ಕಾಗಿದೆ. ರಾಜ್ಯವೇ ಖುಷಿ ಪಡುವ ಸುದ್ದಿಯನ್ನ ಕೊಟ್ಟಿದೆ ಕಾಂಗ್ರೆಸ್ ಸರ್ಕಾರ. ಈಗಿರುವ ಗ್ಯಾರಂಟಿ ಜೊತೆಗೆ ತಮನ್ನಾ ಗ್ಯಾರಂಟಿ ಅನ್ನೋ ಹೊಸ ಯೋಜನೆಯನ್ನ ರಾಜ್ಯ ಸರ್ಕಾರ ಘೋಷಣೆ ಮಾಡಿದಂತಿದೆ. ಸೋಪನ್ನ ಪ್ರಚಾರ ಮಾಡೋದಕ್ಕೆ ಮಿಲ್ಕ್ ಬ್ಯೂಟಿಗೆ ಬರೋಬ್ಬರಿ 6 ಕೋಟಿಯ 20 ಲಕ್ಷ ರೂಪಾಯಿ ಸುರಿದಿದ್ದಾರೆ. ಮೈಸೂರು ಸ್ಯಾಂಡಲ್ ಸೋಪ್ ಪ್ರಚಾರಕ್ಕೆ ತಮನ್ನಾ ಅವರನ್ನ ಆಯ್ಕೆ ಮಾಡಿ ಅವರಿಗೆ ಬರೋಬ್ಬರಿ 6 ಕೋಟಿ 20 ಲಕ್ಷ ರೂಪಾಯಿ ಸುರಿದಿದೆ ಕಾಂಗ್ರೆಸ್ ಸರ್ಕಾರ. ಇದೀಗ ಈ ಬಗ್ಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಯಾವುದೋ ಕಾಲದಿಂದ ಇರುವಂತಹ ಜಗತ್ ವಿಖ್ಯಾತ ಬ್ರ್ಯಾಂಡ್ಗೆ ತಮನ್ನಾ ಅಂಬಾಸಿಡರ್ ಆಗುವ ಅವಶ್ಯಕತೆ ಇದೆಯಾ? ಆ ಸೋಪೆ ಒಂದು ಸೆಲೆಬ್ರಿಟಿ, ಇದಕ್ಕೆ ಸೆಲೆಬ್ರಿಟಿ ಪ್ರಚಾರ ಬೇಕಾ ಅಂತ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಹಾಗೇನಾದ್ರೂ ಬೇಕು ಅಂತಿದ್ರೆ ನಮ್ಮಲ್ಲೇ ಸಾಕಷ್ಟು ಸ್ಟಾರ್ಸ್ ಇದ್ದಾರೆ, ಪರಭಾಷೆಯವರಿಗೆ ಯಾಕೆ ಕೊಡ್ಬೇಕಾಗಿತ್ತು ಇಂತಹದ್ದೊಂದು ಅವಕಾಶ ಅಂತ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಶಿವಣ್ಣ ಸೇರಿದಂತೆ ಅನೇಕರು ಈ ಹಿಂದೆ ಉಚಿತವಾಗಿ ಈ ಒಂದು ಸೋಪ್ಗೆ ಪ್ರಚಾರವನ್ನ ಕೊಟ್ಟಿದ್ರು. ಹೀಗಿರುವಾಗ ಇನ್ನೊಂದು ಭಾಷೆಯಿಂದ ನಟಿಯನ್ನ ತಂದು ಅವರಿಗೆ ಕೋಟಿಗಟ್ಟಲೆ ಸುರಿಯುವಂತಹ ಅವಶ್ಯಕತೆ ಏನಿತ್ತು? ಜನರ ತೆರಿಗೆ ದುಡ್ಡನ್ನ ಈ ಸರ್ಕಾರ ಬೇಕಾಬಿಟ್ಟಿ ಪೋಲ್ ಮಾಡ್ತಾ ಇದೆ. ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಕೂಡ ಜುಟ್ಟಿಗೆ ಮಲ್ಲಿಗೆ ಹೂ ಅನ್ನೋ ಹಾಗಾಗಿದೆ ಈ ಒಂದು ಸರ್ಕಾರದ ಕಥೆ. ಅತ್ತ ಅಜ್ಜಿಗೆ ಅರಿವೇ ಚಿಂತೆ ಆದ್ರೆ ಮಗಳಿಗೆ ಇನ್ನೇನೋ ಚಿಂತೆಯಂತೆ ಅಂತ ಜನ ಲೇವಡಿ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರವನ್ನ. ಇಂತಹ ಸರ್ಕಾರ ಇದ್ರೆ ಹೇಗ್ ಉದ್ಧಾರ ಆಗೋದು ಅಂತ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಒಂದು ಕಡೆ ಜನರು ದಿನಬಳಕೆ ವಸ್ತುಗಳ ಬೆಲೆ ಗಗನಕ್ಕೇರಿ ಕಂಗಾಲಾಗಿದ್ದಾರೆ. ಸಾಧ್ಯವಾದ್ರೆ ಅಂತಹ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಯೋಚನೆ ಮಾಡಬೇಕೇ ಹೊರತು ಇಂತಹ ಕೆಲಸಕ್ಕೆ ಬಾರದಂತಹ ಕೆಲಸಗಳನ್ನ ಮಾಡೋದೆಷ್ಟರ ಮಟ್ಟಿಗೆ ಸರಿ? ಮೈಸೂರು ಸ್ಯಾಂಡಲ್ ಸೋಪ್ಗೆ ಯಾರ ಪ್ರಚಾರ ಕೂಡ ಬೇಕಾಗಿಲ್ಲ. ಹೀಗಿರುವಾಗ ಈ ರೀತಿ ಕೋಟಿಗಟ್ಟಲೆ ಸುರಿಯುವಂತಹ ಅವಶ್ಯಕತೆ ಏನಿತ್ತು ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. 20 ಲೀಟರ್ ಕ್ಯಾನಿಗೆ 80-100 ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ, ಆ ಚಿಂತೆ ಮಾಡಬೇಡಿ. 5-5 ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ 5 ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ 7975105208, 9449335563. ವಿಶೇಷ ಸೂಚನೆ: ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.